ಇವಾಗ ನಿನ್ನ ಹೆಸರೇನಪ್ಪ?
ಯಪ್ಪ ನನ್ನ ನನ್ನ ಹೆಸರು ವಿನಯ್.
ಹಾಂ, ವಿನಯ್.
ವಿನಯ್.
ಹಿಂಗಿಲ್ಲ, ಒಟ್ಟ ಹಿಂಗೆ ಮಾಡೋದಿಲ್ಲ.
ಹಿಂಗ್ರಿ.
ಹಾಂ, ಅಷ್ಟೇ.
ಹಾಂ, ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿ ಬೆಟ್ಟಕ್ಕೆ ಬಂದಿದ್ದೀವಿ.
ಅಂತಂದ್ರೆ ಒಂದು ಬಸವಣ್ಣನ ಆಕೃತಿ ಐತೆ ಸ್ನೇಹಿತರೆ. ಅದ್ರೊಳಗ ಶಿವಕುಮಾರ ಸ್ವಾಮೀಜಿಗಳು ಮತ್ತು
ಇವ್ರದ್ದು ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯನ್ನು ಹುಟ್ಟಿದ ಹಬ್ಬದ ಶುಭಾಶಯಗಳು. ನಾಲ್ಕು ಒಂದು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಹುಟ್ಟಿದ ಹಬ್ಬದ ಶುಭಾಶಯಗಳು. ಯಪ್ಪ ಅಲ್ರಿ ಯಪ್ಪ, ಆತ ಥರ ಬರ್ರಿ ಯಪ್ಪ, ಇಲ್ಲಾಂದ್ರೆ ಬುದ್ಧಿಯವ್ರು ನೋಡ್ರಿ ಯಪ್ಪ, ನಮ್ಮನ್ನ ಬೈರಿ ಯಪ್ಪ. ಅಲ್ಲಿ ಭಾರಿ ಬರ್
ಸ್ನೇಹಿತರೆ, ಇವಾಗ ನಿನ್ನ ಹೆಸರೇನಪ್ಪ?
ಯಪ್ಪ ಮಾರ ನನ್ನ ಹೆಸರು ವಿನಯ್.
ಹಾಂ, ವಿನಯ್.
ವಿನಯ್.
ಸ್ನೇಹಿತರೆ, ವಿನಯ್ ಅದರಲ್ಲ ಈಗ ಸಿದ್ಧಗಂಗಾ ಮಠನ ಅಡ್ಡಾಡಿ ನನಗೆಲ್ಲ ಈಗ ತೋರಿಸ್ತಾನಂತ. ಈಗ ತೋರಿಸ್ತೀಯಾ?
ತೋರಿಸ್ತೀನಿ ಬರ್ರಿ. ಇದು ಯಪ್ಪ ಬುದ್ಧಿಯವ್ರ ಗದ್ದಿಗೆ ಇದು.
ಹಾಂ, ಶಿವಕುಮಾರ ಸ್ವಾಮಿಗಳ ಗದ್ಗೆನಿದು.
ಅದು ಹಾಂ ಯಪ್ಪ, ಅಲ್ಲೇನಿದಾವೆ ಎರಡು ಅವು ಇದ್ರ ಮಠ, ನಾನು ಹಳೆ ಮಠ.
ಎಸ್. ಹ್ಞೂ
ಅಲ್ಲಿ ಅಲ್ಲಿ ನಿಮ್ಮನ್ನು ತೋರ್ಸ್ಕೊಳಕ್ಕೇ ಬನ್ನಿ ಯಪ್ಪ.
ಹ್ಞೂ
ಅಲ್ಲಿ ಕಾಡಿನಾಗೂ ಎಲ್ಲ ಥರ ಇವು ಅದಾವ, ಬನ್ನಿ.
ಹ್ಞೂ
ಯಪ್ಪ ಮಾರ್ನವು ಇವರು ಬೆಂಗಳೂರಿಂದ ಬಂದಿದ್ದಾರೆ. ಇದು ಮಠ, ಇದು ಸಿದ್ಧಗಂಗಾ ಮಠದ್ದು. ಇದು ಹಿಂಗು ಅಲ್ಲಿ ಒಳಗೆ ಹೋದರು ಬುದ್ಧಿಯವರು. ಯಪ್ಪ ಮಾರನ ಮಾರನ ಅವಾಗಿನ ಕಾಲ ಇದು ತಪಸ್ ತೆಗ್ದಿದ್ದು ಇದು ಇದಾವೆ. ಇದು ಯಪ್ಪ ಮಾರನ ಪ್ರಾರ್ಥನಾ ಕೂತಿದ್ದು. ಅದು ಅಜ್ಜರ್ದು ಜಾತ್ರೆ ಮಹೋತ್ಸವದು. ಇದು sri siddaganga matha. ನಾನು ಈ ಥರ ಮಾಡ್ತಾರೆ. ನೀವು ಬಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲೆನ್ಸ್ ಕಂಟ್ರೆಸ್ಟ್ ಬೆಲೆನ್ಸ್ ಕನ್ಸ್
ಸಬ್ಸ್ಕ್ರೈಬ್ ಹಿಂಗೆ ಇರ್ಬೇಕು, ಹಿಂಗೆ ಆಗ್ಬಾರ್ದು. ಹಿಂಗೆ ಹಿಂಗೆ ಮಾಡ್ಬೇಕು, ಹಿಂಗಲ್ಲ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒಟ್ಟು ಹಿಂಗಿಲ್ಲ, ಒಟ್ಟ ಹಿಂಗೆ ಮಾಡೋದಿಲ್ಲ.
ಹಿಂಗ್ರಿ ಫಸ್ಟ್ ಹಿಂಗೆ ಹಿಂಗ್ರಿ ಲಾಸ್ಟ್ ಹಿಂಗ್ರಿ.
ಹಾಂ, ಅಷ್ಟೇ.
ಹಾಂ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ಲನ್ಸ್ ಕಂಟ್ರೆಸ್ಟ್ ಮಾಡಿ.
ಓಕೆ
ನಾವು ಯಾವುದು ನಿಮ್ಗೆ ನೋಟಿಸ್ ಮಾಡ್ಕೊಂಡು ಬರ್ತಾವೆ, ಅದಕ್ಕನ್ನು ಲೈಕ್ ಮಾಡಿ, ಶೇರ್.
ಓಕೆ, thank you. Lingeshwara Swami ದೇವಸ್ಥಾನಕ್ಕೆ ಬಂದಿದ್ದೀವಿ. ಮ್ಯಾಗ್ಲಿಂತ ಬರೋಟ್ಲೆ ದಮ್ ಅಂತೈತಿ. ಈಗ ನೋಡ್ಬೋದು, ಅವನು ತೆಗಾಕತ್ತಾನ.
ಇದು ಇದು
ಹಾಂ, ತೆಗಾಕತ್ತಿ. ಹಾಂ
ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಇದು ಶಿವಕುಮಾರ್ ಮಹಾಸ್ವಾಮೀಜಿ, ಇದು ಶಿವಕುಮಾರ್ ಮಹಾಸ್ವಾಮೀಜಿ.
ಹಾಂ
ನಾವು ಫ್ರೆಂಡ್ಸ್ ಈಗೂ ಶ್ರೀ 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 ಪದ್ಮ ಪೂಜನ ಕರ್ನಾಟಕದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿ ಚಿಕ್ಕ ಬೆಟ್ಟಕ್ಕೆ ಬಂದಿದ್ದೀವಿ.
ಇದು ಶಿವಕುಮಾರ ಸ್ವಾಮೀಜಿಯವ್ರ ಬೆಟ್ಟ ಇದು?
ಹ್ಞೂ ಅಂಕಲ್.
ಓಕೆ ಓಕೆ, ಅಂಕಲ್ ಅನ್ಬಾಡು, ಅಣ್ಣ ಅಣ್ಣ.
ಅಣ್ಣ ಇದು ಅಲ್ಲಿ ಹಿಂಗೆ ಹೋದ್ರೆ ತಿಳ್ಕೊಂಡ್ ಲೆಫ್ಟು, ಅಲ್ಲಿ ತೆಳಗ್ ಹೋಕ್ಕಿರಿ.
ಹ್ಮ್ ಹ್ಮ್
ಹಿಂಗೆ ಹೋದ್ರೆ ಗುಡ್ಡ ಗುಡ್ಡ ಹತ್ತೈತಿ.
ಬಾ ಹ್ಮ್
ಬೆಂಗಳೂರು ಕಾಣ್ತೈತೆ, ಇಡೀ ಒಂದು ಬೆಂಗಳೂರು ಕಾಣ್ತಿದೆ ಫ್ರೆಂಡ್ಸ್.
ಬರ್ರಿ.
ಅದು ಇಲ್ಲಿಂದ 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 ಪಾರ್ಕಿಂಗ ಬಂದರು ಹಿಂಗೋದರು ಅಲ್ಲಿ ಒಂದು ಬಸವನ ಒಂದು ಲಿಂಗ ಇದೆ. ಹಿಂಗ ಸೀದಾ ಹೋದ್ರೆ ಅಲ್ಲಿ ಬುದ್ಧಿಯವ್ರ ಗದ್ದಿಗೆ ಕಾಣ್ತಿದೆ. ಇಲ್ಲಿ ಅಲ್ಲಿ ಹೋದರೆ ಪೇರೆಂಟ್ಸ್ ಡೈನಿಂಗ್ ಹಾಲ್, ನಿಮ್ಮ ಡೈನಿಂಗ್ ಯಪ್ಪ ನಮ್ಮ ಡೈನಿಂಗ್ ಅದು ಹೈಯರು ಯಪ್ಪ ಅದು ಹೈಸ್ಕೂಲು ಅಲ್ಲೊಂದಿದೆ ಜನರಲ್ ಹಾಸ್ಟೆಲು.
ಹ್ಮ್ ಹ್ಮ್
ಜೈ ಹಿಂದ್ ಜೈ ಕರ್ನಾಟಕ.
ಸ್ನೇಹಿತರೆ, ನಾವಿಲ್ಲಿ ಸಿದ್ಧಗಂಗಾ ಮಠದ ಒಂದು ಬೆಟ್ಟದ ಮ್ಯಾಗ ಬಂದ್ವಪ್ಪ ಅಂತಂದ್ರೆ ಇಡೀ ಬೆಂಗಳೂರೇ ಕಾಣುತ್ತೆ ಸ್ನೇಹಿತರೆ. ಇಲ್ಲಿ ಏನ ಬೆಳಗ್ಗೆ ಎಲ್ಲ ಮಂಜ್ ಮಂಜಾಗಿ ಕಾಣತೈತಿ, ಹಿಂಗಾಗಿ ಏನು ಕಾಣ್ತಾ ಇಲ್ಲ. ಹಿಂದ ಎಲ್ಲ ಇವು ಬಿಲ್ಡಿಂಗ್ಗಳು ಎಲ್ಲ ಕಾಣಾಕ್ತಾವ ಸ್ನೇಹಿತರೆ ನಮಗಂತೂ. ಇಲ್ಲಿ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ, ಎಷ್ಟು ಜೂಮ್ ಆಗತ್ತೆ ಅಷ್ಟು ನೋಡ್ಬೋದು. ನಾವು ಸಿದ್ಧಗಂಗಾ ಮಠದ ಬೆಟ್ಟದ ಮ್ಯಾಗ ಬಂದೀವಿ ಇವಾಗ
ಅಲ್ಲಿದೆ ಬೆಟ್ಟದ ರೋಡು. ಬನ್ನಿ.
ಸ್ನೇಹಿತರೆ. ಇಲ್ಲಿ ಬೆಟ್ಟದ ರೋಡ್ ಐತಂತ, ಮ್ಯಾಗ ಹತ್ಬೋದು ನಾವೆಲ್ಲ. ಇಲ್ಲಿ ಕಾಣ್ತೈತಿ ನೋಡಿ ನಿಮ್ಗೆ, ಇಲ್ಲಿ ಹತ್ಬೋದು. ಸಿದ್ಧಗಂಗಾ ಮಠದ ಬೆಟ್ಟದ ಮೇಲಿಂದ ನಾವು ಇವಾಗ ತಳಗ್ ಹೊಂಟಿದೀವಿ, ನೋಡ್ಬೋದು ಯಾವ ಥರ ಡೆತ್ ಇದೆ
ಇದು ಗಣೇಶನ ಗುಡಿ
ಸ್ನೇಹಿತರೆ. ಇದು ಗಣೇಶನ ಗುಡಿ ನೋಡ್ಬೋದು.
ಅಂಕಲ್. ಯಪ್ಪ ಅದೆಲ್ಲ ಕಾಣತ್ತಿದೆಯಲ್ಲ ಎಂದು ಬಂಗಾರದ ಇದೆ ಅಂಕಲ್ ಅದು.
ಹ್ಮ್ ಇದು ಬಂಗಾರದ ಅದು
ಅಂಕಲ್ ಬನ್ನಿ ಫ್ರೆಂಡ್ಸ್, ನಾನು ತೋರಿಸ್ತೇನೆ ಮತ್ತೊಂದು ಗುಡಿ.
ನವಗ್ರಹಗಳು ಇರ್ಬೇಕಿತ್ತು, ಹೌದಿಲ್ಲ ಸ್ನೇಹಿತರೆ?
ಹಾಂ, ಅದು ನವಗ್ರಹ
ಇದು ನವಗ್ರಹಗಳ ದೇವಸ್ಥಾನ
ಇಲ್ಲಿದೆ. ಇಲ್ಲಿ ಅದು ಬಸವಣ್ಣರ ಗುಡಿ ಕಾಣಿಸತ್ತಿದೆಯಲ್ಲ ಫ್ರೆಂಡ್ಸ್.
ಸ್ನೇಹಿತರೆ. ಬಸವಣ್ಣ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡ ಆಕಾರದಾಗ ಐತಿ. ಒಂದು ಕಲ್ದಾಗ ಇದನ್ನ ಕೆತ್ತಿದಾರ ಸ್ನೇಹಿತರೆ.
ಬನ್ನಿ ಫ್ರೆಂಡ್ಸ್, ಚೆನ್ನಾಗಿದ್ದಾವೆ. ಇಷ್ಟು ಇಷ್ಟೆಲ್ಲ ಹಿಡ್ಕೊಂಡು ಬುದ್ಧಿಯವ್ರ ಜಾಗನೇ ಇದು. ಬನ್ನಿ ಫ್ರೆಂಡ್ಸ್, ನಮ್ ತೋರಿಸ್ತೀನಿ ಮತ್ತೊಂದು ಮತ್ತೊಂದು ಸ್ವಾಗತ ಸುಸ್ವಾಗತ.
ಎಷ್ಟು ದೊಡ್ಡದನು ಒಂದು ಬಸವನ ದೇವ್ರ ಗುಡಿ ಕಟ್ಟ್ಯಾರ.
ಬರೀ ಒಂದೇ ಕಲ್ದಾಗ ಐತಲ್ಲ ಇದು
ಹಾ, ನಾ ಒಂದ ಒಂದ ಒಂದು ಕಲ್ನ್ಯಾಗ ಕಟ್ಟ್ಯಾರಲ್ಲ ಅದನ್ನ.
ಸ್ನೇಹಿತರೆ. ಬಸವಣ್ಣ ನೋಡ್ರಿ, ಒಂದೇ ಕಲ್ದಾಗ ಯಾವ ರೀತಿ ಎತ್ತಿದಾರ ಅನ್ನೋದು. ಬಾಬಾ.
ಬನ್ನಿ ಫ್ರೆಂಡ್ಸ್, ಇಲ್ಲಿ ಬನ್ನಿ ಮುಂದೆ. ಇದು ಇದು ದೊಡ್ಡ ಬಸವಣ್ಣಪ್ಪನ ಗುಡಿ ಅದು. ಬನ್ನಿ ಫ್ರೆಂಡ್ಸ್,
ಸ್ನೇಹಿತರೆ, ಶಿವ ಎಲ್ಲಿರ್ತಾನ ಅಲ್ಲಿ ಬಸವಣ್ಣ ಇದ್ದೇ ಇರ್ತಾನ. ಹೀಗಾಗಿ ಬಸವಣ್ಣ ಅಲ್ಲಿ, ಶಿವ ಇಲ್ಲಿ.
ಬನ್ನಿ ಫ್ರೆಂಡ್ಸ್, ಮುಂದೆ ತೋರ್ಸೋಣ. ಇದು ಇದು ದೊಡ್ಡ ಕಲ್ಲು ಒಂದು. ಇದು ಬಸವಣ್ಣವರ ಚರಿತ್ರೆಯನ್ನು ಮಾಡಿದ್ದಾರೆ, ಕಲ್ಲಿನ ಬಿಡಿಸಿದ್ದಾರೆ. ಇದು ಶ್ರೀ ಶ್ರೀ
ಸ್ನೇಹಿತರೆ, ಇದು ನಾನು ನಿಮ್ಗೆ ದೂರದ ಬಂದು ತೋರಿಸ್ತೀನಂತ. ಇದ್ರೊಳಗ ನಿಮ್ಗೆ ಏನೇನ್ ಕಾಣಿಸುತ್ತ ದಯವಿಟ್ಟು ಕಾಮೆಂಟ್ ಮಾಡಿ. ಫಸ್ಟ್ಗೆ ಇದ್ರೊಳಗೆ ಏನೈತಪ್ಪ ಅಂತಂದ್ರೆ ಒಂದು ಬಸವಣ್ಣನ ಆಕೃತಿ ಐತಿ ಸ್ನೇಹಿತರೆ. ಅದ್ರೊಳಗ ಶಿವಕುಮಾರ ಸ್ವಾಮೀಜಿಗಳು ಮತ್ತು ಬಸವಣ್ಣ ಅವ್ರೊಳಗ ಒಂದು ಚಿತ್ರಣವನ್ನ ಬಿಡಿಸಿದಾರ ಸ್ನೇಹಿತರೆ.
ಬಸವಣ್ಣ
ಯಾವ ರೀತಿ ದೊಡ್ಡ ಬೃಹತ್ತಾದ ಕಲ್ಲು ಐತಿ ಸ್ನೇಹಿತರೆ, ಅದ್ರೊಳಗ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಚಿತ್ರಣವನ್ನ ಬಿಡಿಸಿದಾರ ಸ್ನೇಹಿತರೆ.
ಇದು ನೋಡಿ.
ಸ್ನೇಹಿತರೆ, ಇದು ಇಲ್ಲಿ ನೋಡತ್ತಿರಲ್ಲ, ಶಿವಕುಮಾರ ಸ್ವಾಮಿಗಳು ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಧ್ಯಾನವನ್ನ ಮಾಡ್ತಾ ಇದ್ರಂತ ಸ್ನೇಹಿತರೆ. ಅದಕ್ಕೋಸ್ಕರ ಇಲ್ಲಿ ಗ್ಲಾಸ್ ಹಾಕಿ ಅದನ್ನ ಇದು ಮಾಡಿ ಇಟ್ಟಿರ್ತಾರೆ ಸ್ನೇಹಿತರೆ.
ಬನ್ನಿ ಫ್ರೆಂಡ್ಸ್, ನಮ್ಮ
ವಿಡಿಯೋ ಐತಲ್ಲ, ಫೋಟೋ ಫೋಟೋ
ಆಯ್ತು, ಧನ್ಯವಾದ. ಇವ್ರದ್ದು ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯನ್ನು ಹುಟ್ಟಿದ ಹಬ್ಬದ ಶುಭಾಶಯಗಳು. ದಿನಾಂಕ ಒಂದನೇ ತಿಂಗಳು ನಾಲ್ಕನೇ ದಿನಾಂಕ ಒಂದು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಹುಟ್ಟಿದ ಹಬ್ಬದ ಶುಭಾಶಯಗಳು. ಬನ್ನಿ ಫ್ರೆಂಡ್ಸ್. ಶಿವಾಯ ಇದು ಬುದ್ಧಿಯವರ ಪಾದಗಟ್ಟೆ. ಇದು ಶಿವಕುಮಾರ ಮಹಾಸ್ವಾಮೀಜಿ ಪಾದಗಟ್ಟೆ. ಧನ್ಯವಾದಗಳು. ನಾವು ಈಗ ಶ್ರೀ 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 ಪದ್ಮಪೂಜಾ ಕರ್ನಾಟಕ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾ ಸ್ವಾಮೀಜಿ ಇದಕ್ಕೂ ಬಂದಿದ್ದೇವೆ ದೇವಸ್ಥಾನಕ್ಕೆ. ಇಲ್ಲಿ ರೂಮ್ ಬಾಡಿಗೆಯನ್ನು ಕೊಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇದು ನಾವು ಮ್ಯಾಗಿಂದ ಹತ್ತಿ ಹಿಡಿದು ಬಂದೇವೆ. ಈಗ ಮಠಕ್ಕೆ ನಾವು ಹೋಗೋಣ ಬನ್ನಿ ಫ್ರೆಂಡ್ಸ್, ಬುದ್ಧಿಯವ್ರ ಹತ್ರ. ಇವರೇ ಈಗ ಎರಡನೇ ಸ್ವಾಮಿಗಳು, ಗುರುಗಳು. ಬನ್ನಿ ಫ್ರೆಂಡ್ಸ್.
ಅಪ್ಪ ಪಟ ಪಟ ಬರೋಣ, ಹೊಳ್ಳಿ ಬರಕ್
ಯಪ್ಪ, ಇವರು ತೀರ್ಕೊಂಡಾರು ಸ್ವಾಮೀಜಿ. ಜೈ ಜೈ ಕರ್ನಾಟಕ.
ಸ್ನೇಹಿತರೆ, ಇವಾಗ ನಾವು ಪ್ರಸಾದವನ್ನು ಮಾಡಲಿಕ್ಕೆ ಹೊಂಟಿದ್ದೀವಿ. ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಪ ಕಾಯಿಪಲ್ಯನ ಏರಿಸ್ತಾ ಇದ್ದಾರೆ. ಇವಾಗ ಇಲ್ಲಿ ನಾವು ಹೋಗ್ತಾ ಇದ್ದೀವಿ ನೋಡ್ರಿ, ಇಲ್ಲಿ ಪ್ರಸಾದ ನಿಲಯ ಅಂತ ಐತಿ, ಹೊಂಟಿದ್ದೀವಿ. ಎಷ್ಟೋ ಜನ ಸಾವಿರಾರು ಜನಕ್ಕೆ ಅನ್ನ ನೀಡುವಂತಹ ಸ್ಥಳ ಸ್ನೇಹಿತರೆ ಇದು. ನೋಡ್ಬೋದು, ಈ ರೀತಿಯಾದ ಒಂದು ಇದು ಐತಿ ಸ್ನೇಹಿತರೆ. ಇವಾಗ ನಾವು ಪ್ರಸಾದವನ್ನು ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ತಾಟ್ ಬಂದು ಕುಂತು ಅವರೇ ಬಂದು ಇಲ್ಲಿ ಹಾಕ್ತಾರೆ. ನಿಮಗೆಲ್ಲ ಗೊತ್ತೇ ಇರ್ತೈತಿ ಈಗ ಸಿದ್ದಗಂಗಾ ಮಠಕ್ಕೆ ಬಂದಿರಪ್ಪ ಅಂತಂದ್ರೆ.